ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಗೆಲುವು. ಅದೊಂದು ಪುಟ್ಟ ಊರಿನಲ್ಲಿ ಸಾಮಾನ್ಯ ಕುಟುಂಬದಲ್ಲಿ ತಂದೆ ತಾಯಿಯೊಂದಿಗೆ ವಾಸಿಸುತ್ತಿದ್ದ ಪ್ರಣವ್ ತಾನಾಯಿತು ತನ್ನ ಕೆಲಸವಾಯಿತು ಎಂದು ಬದುಕುತ್ತಿದ್ದ ಶ್ರಮಜೀವಿ. ಮನೆಯಲ್ಲಿ ತುಂಬ ಬಡತನವಿದ್ದಿತ್ತು. ದುಡಿಯಲೇಬೇಕಾದ ಅನಿವಾರ್ಯ. ತಂದೆಗೆ ಕೆಲಸ ಮಾಡಲು ಸಾಧ್ಯವಾಗದಂತಹ ಪರಿಸ್ಥಿತಿ. ತಂದೆಯ ಅನಾರೋಗ್ಯದ ಕಾರಣ ಓದನ್ನು ಅಲ್ಲಿಗೆ ನಿಲ್ಲಿಸಿ ಕೆಲಸಕ್ಕೆ ಸೇರಿಕೊಂಡಿದ್ದ. ಹಾಗಾಗಿ ಇಬ್ಬರನ್ನು ಪ್ರಣವ್ ದುಡಿದು ಸಾಕುತ್ತಿದ್ದ. ನೆಮ್ಮದಿಯ ಜೀವನದಿಂದ ಕೂಡಿತ್ತು. ಕೆಲಸ ಇದ್ದ ದಿನ ದುಡಿಯುತ್ತಿದ್ದ. ಕೆಲವೊಮ್ಮೆ ಒಂದು ವಾರವೂ ಕೆಲಸವಿಲ್ಲದೆ ಮನೆಯಲ್ಲಿಯೇ ಉಳಿದು ಬಿಡುತ್ತಿದ್ದ. ಯಾವ ಕೆಲಸವನ್ನು ಇಲ್ಲ ಎನ್ನದೆ ಎಲ್ಲದಕ್ಕೂ ರೆಡಿ ಇದ್ದ. ಹೀಗೆ ಕಾಲ ಕಳೆಯುತ್ತಿದ್ದಂತೆ ಅವನ ಮದುವೆಯ ವಯಸ್ಸು ದಾಟುತ್ತಿದೆ ಎಂದು ಅರಿತ ಹೆತ್ತವರು ಅವನಿಗೆ ಹುಡುಗಿಯನ್ನು ಹುಡುಕಲು ಬ್ರೋಕರ್ನೊಂದಿಗೆ ಹೇಳುತ್ತಾರೆ. ತಾವು ಇರುವ ಈ ಪರಿಸ್ಥಿತಿಗೆ ತಕ್ಕದಾದ ಒಂದು ಹೆಣ್ಣನ್ನು ಹುಡುಕಲು ಹೇಳಿರುತ್ತಾರೆ. ಪ್ರಣವ್ PUC pass ಮಾಡಿದ್ದ ಅಷ್ಟೇ, ಮುಂದಕ್ಕೆ ಓದು ಮುಂದುವರೆಸಲು ಸಾಧ್ಯವಾಗಿರಲಿಲ್ಲ. ದಲ್ಲಾಳಿ ಹಲವು ಸಂಬಂಧಗಳನ್ನು ತೋರಿಸುವರು. ಕೊನೆಗೆ ಒಂದು ದಿನ ಒಂದು ಸಂಬಂಧ ಎಲ್ಲರಿಗೂ ಹಿಡಿಸಿತ್ತು. ಪಕ್ಕದ ಊರಿನಲ್ಲಿ ವಾಸಿಸುತ್ತಿದ್ದ ಗಂಗಾ ಎಂಬ ಹುಡುಗಿಯ ಫೋಟೋ ನೋಡಿ ಮನೆಯವರೆಲ್ಲರೂ ಒಪ್ಪಿಕೊಳ್ಳುವರು. ನಂತರ ದಲ್ಲಾಳಿಯೊಂದಿಗೆ ತಿಳಿಸಿ ಹೆಣ್ಣು ನೋಡುವ ಕಾರ್ಯಕ್ರಮ ಇಟ್ಟುಕೊಳ್ಳುವರು. ಗಂಗಾಳನ್ನು ನೋಡಲು ಹೋದಾಗ ಅವಳು ಸಹ ಏನೊಂದು ಮಾತನಾಡದೆ ವಿವಾಹಕ್ಕೆ ಒಪ್ಪಿಕೊಳ್ಳುವಳು. ಗಂಗಾ MA ಓದಿ ಒಳ್ಳೆಯ ಕೆಲಸಕ್ಕೆ ಸೇರಿಕೊಳ್ಳಬೇಕು ಎಂದು ಓದುತ್ತಿದ್ದಳು. ತಾನು ಎಷ್ಟೇ ಬೇಡಿಕೊಂಡರೂ ಪೋಷಕರು ಕೇಳಲಿಲ್ಲ. ತಂದೆಯ ಒತ್ತಾಯಕ್ಕೆ ಮಣಿದು ಓದನ್ನು ನಿಲ್ಲಿಸಿ ತನ್ನ ಕನಸುಗಳನ್ನೆಲ್ಲ ಮೂಲೆಯಲ್ಲಿರಿಸಿ ವಿವಾಹಕ್ಕೆ ತಯಾರಾಗುವಳು. ಅವಳಿಗೆ ಈ ವಿವಾಹ ಸ್ವಲ್ಪವೂ ಇಷ್ಟವಿರುವುದಿಲ್ಲ. ಕಾರಣ ಪ್ರಣವ್ ಹೆಚ್ಚು ಓದಿರಲಿಲ್ಲ. ನಂತರ ಎಲ್ಲರೂ ನಿಶ್ಚಯಿಸಿದ ದಿನದಲ್ಲಿ ಅವರಿಬ್ಬರ ವಿವಾಹ ನೆರವೇರುವುದು. ಗಂಗಾ ಇಷ್ಟವಿಲ್ಲದೆ ವಿವಾಹಕ್ಕೆ ಕೊರಳೊಡ್ಡುವಳು. ಅವಳಿಗೆ ಪ್ರಣವ್ನನ್ನು ನೋಡಿದಾಗಲೆಲ್ಲ ಮನಸ್ಸಿನಲ್ಲಿ ಅಗ್ನಿಜ್ವಾಲೆ ಉರಿಯುತ್ತಿತ್ತು. ತಾನು ಕಂಡ ಕನಸುಗಳೆಲ್ಲ ಮಣ್ಣು ಪಾಲಾಗಿ ಹೋಗಿತ್ತು. ನಾನು ಇಷ್ಟೆಲ್ಲ ಓದಿ ಇಂಥವನನ್ನು ವಿವಾಹವಾಗಬೇಕಾಯಿತಲ್ಲ, ಅದೂ ಸಾಲದೆ ಗೆಳತಿಯರ ಹಂಗಿಸುವಿಕೆ ಕೇಳಿ ಗಂಗಾ ತೀರಾ ಇಳಿದು ಹೋಗಿದ್ದಳು. ಹೋಗಿ ಹೋಗಿ ಇವನನ್ನ ಯಾಕೆ ಒಪ್ಪಿಕೊಂಡಿದ್ದೀಯಾ, ನೋಡೋದಕ್ಕೂ ಚೆನ್ನಾಗಿಲ್ಲ, ಓದು ಬೇರೆ ಕಡಿಮೆ, ಜೀವನ ಪೂರ್ತಿ ಇವನೊಂದಿಗೆ ಹೇಗೆ ಜೀವನ ಸಾಗಿಸುತ್ತೀಯಾ ಎಂದೆಲ್ಲ ಅಣಕಿಸಿದಾಗ ಗಂಗಾಳಿಗೆ ಬೇರೆ ದಾರಿಯೇ ಕಾಣಿಸುತ್ತಿರಲಿಲ್ಲ. ಅಪ್ಪನ ಒತ್ತಾಯಕ್ಕೆ ಮಾತ್ರ ಈ ವಿವಾಹಕ್ಕೆ ತಯಾರಾಗಿದ್ದಳು. ಸಣ್ಣ ರೀತಿಯಲ್ಲಿ ವಿವಾಹ ಕಾರ್ಯಕ್ರಮ ನಡೆದು ಗಂಗಾಳನ್ನು ಮನೆ ತುಂಬಿಸಿಕೊಂಡಿದ್ದರು. ಮೊದಲ ರಾತ್ರಿಗೆ ಪ್ರಣವ್ ಹಲವು ಕನಸುಗಳನ್ನು ಕಾಣುತ್ತಾ ಕುಳಿತಿದ್ದ. ಮನಸ್ಸಿನಲ್ಲಿ ಸ್ವಲ್ಪ ಅಂಜಿಕೆ ಇತ್ತು. ಗಂಗಾ ತನಗಿಂತ ಓದಿದ್ದಾಳೆ, ತನ್ನನ್ನು ಹೇಗೆ ಸ್ವೀಕರಿಸುತ್ತಾಳೋ ಎಂದುಕೊಂಡಿದ್ದ. ಅಷ್ಟರಲ್ಲಿ ಗಂಗಾ ಹಾಲಿನ ಗ್ಲಾಸಿನೊಂದಿಗೆ ಒಳಗೆ ಬರುವಳು. ಮೊದಲಿಗೆ ನಾಚಿಕೆಯಿಂದ ಪ್ರಣವ್ ಕೂಡ ಮಾತನಾಡಲು ತೊದಲುತ್ತಿದ್ದ. ನಂತರ ಗಂಗಾಳ ಬಳಿ ಬಂದು ನಿಂತಾಗ ಗಂಗಾ ದೂರ ಸರಿಯುವಳು. ಏನೊಂದು ಅರ್ಥವಾಗದೆ ಅವಳ ಭುಜಕ್ಕೆ ಕೈ ಹಾಕಿ ಮಾತನಾಡಲು ಹೊರಟಾಗ, ನೋಡಿ ಪ್ರಣವ್, ನನಗೆ ಇದೆಲ್ಲ ಈಗಲೇ ಇಷ್ಟವಿಲ್ಲ. ಅಷ್ಟಕ್ಕೂ ನಾವಿಬ್ಬರು ಒಬ್ಬರನ್ನೊಬ್ಬರು ಅರ್ಥವೇ ಮಾಡಿಕೊಂಡಿಲ್ಲ. ಮತ್ತೆ ಅದು ಹೇಗೆ ನಾನು ಮೊದಲ ರಾತ್ರಿಗೆ ನಿಮ್ಮೊಂದಿಗೆ ತಯಾರಾಗಲಿ? ನನಗೆ ನನ್ನದೇ ಆದ ಕನಸುಗಳಿವೆ. ಇನ್ನೂ ನನಗೆ ಓದಿ ಕೆಲಸಕ್ಕೆ ಸೇರಿಕೊಳ್ಳಬೇಕು ಎನ್ನುವಷ್ಟರಲ್ಲಿ ಅಪ್ಪನ ಒತ್ತಾಯದಿಂದ ವಿವಾಹಕ್ಕೆ ರೆಡಿಯಾಗಬೇಕಾಯಿತು. ಅಷ್ಟಕ್ಕೆ ನನ್ನ ಮೇಲೆ ಎಲ್ಲ ಅಧಿಕಾರವನ್ನು ತೋರಿಸಲು ಬರಬೇಡಿ ಎನ್ನುವಳು. ಅವಳ ಈ ಕನಿಕರವಿಲ್ಲದ ಮಾತಿನಿಂದ ಪ್ರಣವ್ ತುಂಬ ನೊಂದುಕೊಂಡಿದ್ದ. ನಂತರ ಏನೊಂದು ಮಾತನಾಡದೆ ಹಾಸಿಗೆಯಲ್ಲಿ ಮಲಗುವನು. ಅಷ್ಟರಲ್ಲಿ ಗಂಗಾ ಅಲ್ಲಿಯೇ ಕೆಳಗೆ ಚಾಪೆ ಹಾಸಿ ಮಲಗುವಳು. ದಿನ ಕಳೆದಂತೆ ಗಂಗಾಳಿಗೆ ಪ್ರಣವ್ನ ಯಾವುದೇ ರೀತಿಯ ನೋಟವೂ ಹಿಡಿಸುತ್ತಿರಲಿಲ್ಲ. ಕೋಣೆಯಲ್ಲಿದ್ದಾಗ ನೀನೊಬ್ಬ ಯಾವುದಕ್ಕೂ ಬಾರದವನು, ಸರಿಯಾಗಿ ವಿದ್ಯೆ ಕೆಲಸ ಏನೂ ಇಲ್ಲ, ನಿನ್ನೊಂದಿಗೆ ಜೀವನ ನಡೆಸೋದು ಸಾಧ್ಯನೇ ಇಲ್ಲ ಎಂದು ತುಂಬ ಮೂದಲಿಸುತ್ತಿದ್ದಳು. ಸ್ವಲ್ಪ ದಿನದ ನಂತರ ಗಂಗಾ ಸರಿಯಾಗುವಳೇನೋ ಎಂದು ಪ್ರಣವ್ ಕಾಯುತ್ತಿದ್ದ. ಆದರೆ ಅದೊಂದು ದಿನ ಮನೆಯಲ್ಲಿ ಯಾರೂ ಇಲ್ಲದೇ ಇದ್ದ ಸಮಯದಲ್ಲಿ ಪ್ರಣವ್ ಮನೆಗೆ ಬಂದಾಗ, ಊಟಕ್ಕೆ ಬಂದಾಗ ತಾನು ಕೆಲಸಕ್ಕೆ ಹೋಗುವ ವಿಷಯ ಹೇಳಿ ಸರಿಯಾಗಿ ಜಗಳವಾಡುವಳು ಗಂಗಾ. ನೀನು ಯಾವುದಕ್ಕೂ ಲಾಯಕ್ಕಿಲ್ಲದವನು. ನನಗೀಗ ಸರಕಾರಿ ಹುದ್ದೆ ದೊರಕಿದೆ. ಆದ್ದರಿಂದ ನಿನ್ನಂತಹ ಕೂಲಿ ಕೆಲಸ ಮಾಡುವ ಗಂಡನೊಂದಿಗೆ ಬದುಕಲು ನನಗೆ ಸಾಧ್ಯವಿಲ್ಲ. ಜೀವನ ಪೂರ್ತಿ ನಾನು ಹೀಗೇ ಕಳೆಯಬೇಕಾಗುತ್ತೆ. ಅದಕ್ಕೆ ನಾನು ತಯಾರಿಲ್ಲ.
ನಾನು ಅರಮನೆಯಾದರೆ ನೀನು ಗುಡಿಸಲು ಇದ್ದಂತೆ. ಯಾವುದೇ ಕಾರಣಕ್ಕೂ ನಮ್ಮಿಬ್ಬರ ಸಂಬಂಧ ಮ್ಯಾಚ್ ಆಗುವುದಿಲ್ಲ. ಇದನ್ನು ಮುಂದಕ್ಕೆ ಕೊಂಡೊಯ್ಯಲು ಸಾಧ್ಯವಿಲ್ಲ. ಆದ್ದರಿಂದ ಈ ವಿಚ್ಛೇದನ ಪತ್ರಿಕೆಗೆ ಸಹಿ ಮಾಡಿ ಕೊಡು, ನಾನು ಹೊರಡುತ್ತೇನೆ ಎಂದಾಗ ಪ್ರಣವ್ ತುಂಬ ಹತಾಶನಾಗಿ ಹೋಗಿದ್ದ. ಯಾವುದೇ ಕಾರಣಕ್ಕೂ ಅವಳಿನ್ನು ತನ್ನ ಜೀವನದಲ್ಲಿ ಬರುವುದಿಲ್ಲವೆಂದು ವಿಚ್ಛೇದನಕ್ಕೆ ಸಹಿ ಹಾಕಿ ಕೊಡುವನು. ಅವಳು ಹೋದ ನಂತರ ಕಣ್ಣೀರ ಧಾರೆ ಸುರಿಸುತ್ತಾ ಕುಳಿತುಕೊಳ್ಳುವನು. ತಂದೆ ತಾಯಿ ಮನೆಗೆ ಬಂದಾಗ ವಿಷಯ ತಿಳಿದು ತುಂಬ ನೋವಿನಿಂದ ಒದ್ದಾಡಿ ಬಿಡುವರು. ಒಂದು ಕ್ಷಣಕ್ಕೆ ಪ್ರಣವ್ ತುಂಬ ನಿರಾಸೆಗೊಂಡು ಆತ್ಮಹತ್ಯೆ ಮಾಡಿಕೊಳ್ಳುವ ಯೋಚನೆಯೂ ಮನದಲ್ಲಿ ಮೂಡಿತ್ತು. ನಂತರ ಕೇವಲ ಹಣ ಅಧಿಕಾರಕ್ಕಾಗಿ ನನ್ನನ್ನು ದೂರ ಮಾಡಿ ಹೋದವಳ ಬಗ್ಗೆ ನಾನೇಕೆ ಚಿಂತೆ ಮಾಡಲಿ? ನಾನೇಕೆ ಸಾಯಲಿ? ಹೌದು, ನಾನು ಸಾಯಬಾರದು. ಯಾವ ತಪ್ಪನ್ನೂ ಮಾಡದ ನನ್ನ ತಂದೆ ತಾಯಿಗೆ ನನ್ನಿಂದ ದುಃಖ ಅನುಭವಿಸುವಂತಾಗಬಾರದು. ನಾನು ಸಹ ಹಣ ಗಳಿಸಬೇಕು, ಅಧಿಕಾರ ಪಡೆಯಬೇಕು ಎಂದು ನಿರ್ಧಾರ ಮಾಡಿದ್ದನು. ನಂತರ ಪ್ರಣವ್ ಬೆಂಗಳೂರಿಗೆ ಬಂದು ಕಷ್ಟಪಟ್ಟು ದುಡಿಯಲಾರಂಭಿಸಿದ್ದನು. ಕೆಲಸದ ನಡುವೆ ಬಿಡುವು ಮಾಡಿಕೊಂಡು ಓದಿ ಡಿಗ್ರಿ ಮುಗಿಸಿದ್ದ. ಹಣ ಕೂಡಿಟ್ಟು ಸಣ್ಣದಾಗಿ ಒಂದು ದಿನಸಿ ಅಂಗಡಿಯನ್ನು ಹಾಕಿ ಹಗಲಿರುಳೆನ್ನದೇ ದುಡಿಯುತ್ತಿದ್ದ. ಊರಿನಲ್ಲಿದ್ದ ತಂದೆ ತಾಯಿಯನ್ನು ತಾನಿದ್ದಲ್ಲಿಗೆ ಕರೆಸಿಕೊಂಡಿದ್ದ. ಸಣ್ಣ ಅಂಗಡಿಯಿಂದ ದೊಡ್ಡ ಅಂಗಡಿ ಆಗಿತ್ತು. ನಂತರ ಹೋಲ್ಸೇಲ್ ಅಂಗಡಿ, ದೊಡ್ಡ ಶಾಪಿಂಗ್ ಮಾಲ್, ಹತ್ತಾರು ಅಂಗಡಿಗಳು, ಹೀಗೆ ಅಂಗಡಿಗಳನ್ನು ಇಟ್ಟು ತುಂಬ ಎತ್ತರಕ್ಕೆ ಬೆಳೆದು ಬಿಟ್ಟ. ಇಷ್ಟೆಲ್ಲ ಸಾಮ್ರಾಜ್ಯವನ್ನು ನಡೆಸುತ್ತಿದ್ದಂತೆ ಚುನಾವಣೆಯಲ್ಲಿ ಪ್ರತಿನಿಧಿಸುವ ಅವಕಾಶವೂ ಬಂದೊದಗಿತ್ತು. ಅವನ ಒಳ್ಳೆಯ ಸಮಯವಾಗಿದ್ದರಿಂದ ಎಲ್ಲ ರೀತಿಯಲ್ಲೂ ಪ್ರಣವ್ ಚುನಾವಣೆಯಲ್ಲಿ ಗೆದ್ದು ಶಾಸಕನಾಗಿ ಆಯ್ಕೆಯಾಗಿದ್ದ. ಅವನ ತಂದೆ ತಾಯಿಯ ಸಂತೋಷ ಹೇಳತೀರದಾಗಿತ್ತು. ಅವನು ಶಾಸಕನಾಗಿ ಪ್ರಮಾಣ ವಚನ ಸ್ವೀಕರಿಸಿ ಬರುವಾಗ ಅವನಿಗೆ ತಿಳಿಯದಂತೆ ಅವನ ಹೆಂಡತಿ ಗಂಗಾ ಎದುರಾಗಿದ್ದಳು. ಅವನ ಇಂದಿನ ಉತ್ತುಂಗವನ್ನು ಕಂಡು ಬೆರಗಾಗಿ ಹೋಗಿದ್ದಳು. ಮರುದಿನ ಶಾಸಕನಾಗಿ ಎಲ್ಲರ ಅಹವಾಲುಗಳನ್ನು ಸ್ವೀಕರಿಸುತ್ತಾ ಕುಳಿತಿದ್ದಾಗ ಅಲ್ಲಿಗೆ ಗಂಗಾ ಬರುವಳು. ತನಗೆ ಸ್ವಲ್ಪ ಮಾತನಾಡಲು ಸಮಯ ಕೇಳಿದಾಗ ಪ್ರಣವ್ ನಿಜಕ್ಕೂ ಕೋಪದಿಂದ ಕಿರುಚಾಡುವನು. ತಾನೀಗ ಸಾರ್ವಜನಿಕರ ಅಹವಾಲುಗಳನ್ನು ಕೇಳಿ ಪರಿಹರಿಸಲು ನಿಂತಿದ್ದೇನೆ. ಅಷ್ಟಕ್ಕೂ ನೀವು ಯಾರು ಅಂತ ನಾನು ಮಾತನಾಡಬೇಕು? ನನಗೀಗ ಸಮಯವಿಲ್ಲ ಎಂದಾಗ ಸೆಕ್ಯೂರಿಟಿ ಬಂದು ಗಂಗಾಳನ್ನು ಹೊರಕ್ಕೆ ಕಳುಹಿಸುವನು.
ಎಷ್ಟೇ ಆದರೂ ಗಂಗಾ ಪ್ರಣವ್ನ ಕೈ ಕೆಳಗೆ ಕೆಲಸ ಮಾಡುವಂತಹ ಪರಿಸ್ಥಿತಿ ಬಂದೊದಗಿತ್ತು. ಗಂಗಾಳಿಗೆ ತುಂಬ ಇರಿಸುಮುರುಸಾಗುತ್ತಿತ್ತು. ಯಾವುದೇ ಕಾರಣಕ್ಕೂ ಪ್ರಣವ್ ಅವಳೊಂದಿಗೆ ನಗುತ್ತಿರಲಿಲ್ಲ, ಮಾತನಾಡುತ್ತಿರಲಿಲ್ಲ. ಪ್ರಣವ್ ಮೊದಲಿನಂತೆ ಸಾಧುವಾಗಿರಲಿಲ್ಲ. ಬದಲಾಗಿ ಈಗ ದೊಡ್ಡ ಬಿಸ್ನೆಸ್ ಮೆನ್, ಅದೂ ಅಲ್ಲದೆ ಶಾಸಕನಾಗಿ ತುಂಬ ಬದಲಾವಣೆಗೊಂಡಿದ್ದ. ಇದನ್ನೆಲ್ಲ ಗಂಗಾಳಿಗೆ ನಂಬಲು ಸಾಧ್ಯವಾಗಲಿಲ್ಲ. ಅಷ್ಟರಲ್ಲಿ ಆ ಕಚೇರಿಗೆ ಒಬ್ಬ ಸುಂದರ ಯುವತಿ ಕಾಲಿಡುವಳು. ನಂತರ ಸೀದಾ ಹೋಗಿ ಹೂವಿನ ಬೊಕ್ಕೆಯನ್ನು ಪ್ರಣವ್ಗೆ ನೀಡಿ ಶುಭಾಶಯ ತಿಳಿಸುತ್ತಾ ಅಪ್ಪಿಕೊಳ್ಳುವಳು. ಇದನ್ನೆಲ್ಲ ನೋಡಿ ಗಂಗಾ ಆಶ್ಚರ್ಯಚಕಿತಳಾಗಿ ಅಲ್ಲಿಯೇ ನಿಂತಿದ್ದ ಪ್ರಣವ್ನ ಪಿಎಯೊಂದಿಗೆ ಯಾರೀಕೆ ಎಂದು ಕೇಳಿದಾಗ, ಅವಳು ಕವಿತಾ ಅಂತ, ಇಂಜಿನಿಯರಿಂಗ್ ಕಾಲೇಜಿನ ಆಡಳಿತ ವಿಭಾಗದ ಅಧ್ಯಕ್ಷೆ, ಸಾಲದ್ದಕ್ಕೆ ಕೋಟ್ಯಾಧಿಪತಿಯ ಮಗಳು. ನಮ್ಮ ಪ್ರಣವ್ ಸರ್ ಅನ್ನು ಮೊದಲಿನ ಹೆಂಡತಿಯು ಒಳ್ಳೆಯ ಕೆಲಸವಿಲ್ಲ, ಹಳ್ಳಿ ಗುಗ್ಗು ಅಂತೆಲ್ಲ ಹೇಳಿ ತಿರಸ್ಕರಿಸಿ ವಿವಾಹವಾದ ಸ್ವಲ್ಪವೇ ದಿನಕ್ಕೆ ವಿಚ್ಛೇದನ ನೀಡಿ ಹೋಗಿದ್ದಳಂತೆ. ನಮ್ಮ ಪ್ರಣವ್ ಸರ್ ಜೀವನದಲ್ಲಿ ತುಂಬ ನೊಂದುಕೊಂಡಿದ್ದರು. ಆ ಸಮಯದಲ್ಲಿ ಅವರಿಗೆ ಎಲ್ಲ ರೀತಿಯ ಸಹಾಯವನ್ನು ಮಾಡುತ್ತಾ ಅವರ ಉನ್ನತಿಗಾಗಿ ಶ್ರಮಿಸಿ ಅವರನ್ನು ಈ ಹಂತಕ್ಕೆ ತಂದವರೇ ಈ ಕವಿತಾ ಮೇಡಮ್. ಅವರ ಎಲ್ಲ ಏಳು ಬೀಳುಗಳಿಗೆ ಇವರೇ ಬೆನ್ನೆಲುಬಾಗಿದ್ದರು. ಈಗ ಮುಂದಿನ ತಿಂಗಳು ಅವರಿಬ್ಬರ ವಿವಾಹ ನಿಶ್ಚಯವಾಗಿದೆ. ಬೆಂಗಳೂರಿನ ಪ್ರತಿಷ್ಠಿತ ಆಡಿಟೋರಿಯಂನಲ್ಲಿ 3 ದಿನಗಳ ಕಾಲ ತುಂಬ ಅದ್ಧೂರಿಯಾಗಿ ವಿವಾಹ ನಡೆಯಲು ಸಿದ್ಧತೆ ನಡೆಯುತ್ತಿದೆ. ಇದರ ಮಧ್ಯೆ ಅವರು ಶಾಸಕರಾಗಿದ್ದನ್ನು ಅಭಿನಂದಿಸಲು ಕವಿತಾ ಮೇಡಮ್ ಬಂದಿರೋದು ಎಂದಾಗ ಗಂಗಾ ಇದನ್ನೆಲ್ಲ ಕೇಳಿ ಪಾತಾಳಕ್ಕೆ ಇಳಿದು ಹೋಗಿದ್ದಳು. ಕೂಲಿ ಕೆಲಸ ಮಾಡುವ ಪ್ರಣವ್ನನ್ನು ತುಂಬ ನೋಯಿಸಿ ತನ್ನ ದಾರಿ ತಾನು ನೋಡಿಕೊಂಡಿದ್ದಕ್ಕೆ ಈಗ ಪಶ್ಚಾತ್ತಾಪ ಪಡುವಂತಾಗಿತ್ತು ಗಂಗಾ. ಅವರಿಬ್ಬರೂ ದೂರದಲ್ಲಿ ನಗುತ್ತಾ ಮಾತನಾಡುತ್ತಿರುವುದನ್ನು ನೋಡಿ ಕಣ್ಣೀರು ಸುರಿಸುತ್ತಾ ಗಂಗಾ ಅವಳ ಕೆಲಸದಲ್ಲಿ ನಿರತಳಾಗುವಳು. ಅಷ್ಟರಲ್ಲಿ ಗಂಗಾಳ ಬಳಿ ಬಂದ ಪ್ರಣವ್ ಆಕೆಗೆ ಏನೊಂದು ಅರ್ಥವಾಗದೆ ಅವನನ್ನೇ ನೋಡುವಾಗ, ನಿನಗೆ ಎಷ್ಟು ಧನ್ಯವಾದಗಳು ತಿಳಿಸಿದರೂ ಕಡಿಮೆಯೇ. ಇಂದು ನಾನು ಈ ಸ್ಥಾನದಲ್ಲಿ ನಿಲ್ಲಲು ನಿನ್ನ ತಿರಸ್ಕಾರವೇ ಕಾರಣ. ಅಂದು ನೀನು ಕೂಲಿ ಕೆಲಸದವನೆಂದು ನನ್ನನ್ನು ತಿರಸ್ಕರಿಸಿ ಹೋಗದಿದ್ದರೆ ಇಂದಿಗೂ ನಾನು ಹಾಗೆಯೇ ಉಳಿದು ಬಿಡುತ್ತಿದ್ದೆನೇನೋ. ನಿನ್ನ ಸಹಾಯ ಯಾವತ್ತೂ ಮರೆಯಲಾಗದು. ಖಂಡಿತವಾಗಿಯೂ ನಮ್ಮ ವಿವಾಹಕ್ಕೆ ಬರಬೇಕು ಎನ್ನುತ್ತಾ ಕವಿತಾಳನ್ನು ಪರಿಚಯ ಮಾಡಿದಾಗ ಗಂಗಾಳನ್ನು ನೋಡಿ ಕವಿತಾ, ನಾನು ನಿನಗೆ ಧನ್ಯವಾದ ತಿಳಿಸಬೇಕು, ಇಂತಹ ವ್ಯಕ್ತಿಯನ್ನು ನನ್ನ ಜೀವನದಲ್ಲಿ ಬರುವಂತೆ ಮಾಡಿದ್ದಕ್ಕೆ ಎನ್ನುತ್ತಾ ನಗುವಳು. ಪ್ರಣವ್ನನ್ನು ಅಪ್ಪಿಕೊಳ್ಳುವಳು. ಆ ದಿನ ಸ್ವಲ್ಪ ತಾಳ್ಮೆ ತೆಗೆದುಕೊಂಡಿದ್ದರೂ ಇಷ್ಟು ಒಳ್ಳೆಯ ಗಂಡನನ್ನು ತಾನು ಕಳೆದುಕೊಳ್ಳುತ್ತಿರಲಿಲ್ಲ ಎಂದು ವ್ಯಥೆಪಟ್ಟು ಕಣ್ಣೀರು ಸುರಿಸುತ್ತಾ ಹೊರ ನಡೆಯುವಳು. ಮುಗಿಯಿತು. ಈ ಕಥೆಯ ಅನಿಸಿಕೆಗಳನ್ನು ಕಮೆಂಟ್ನಲ್ಲಿ ತಿಳಿಸಿ. ಪ್ರಿಯ ವೀಕ್ಷಕರೇ, ನಮ್ಮ ಈ ಕಥೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.